ಕರ್ನಾಟಕದಾದ್ಯಂತ Samagra ಇವತ್ತಿನ ದಿನ ತುಂಬ ಚಿರಪರಿಚಿತ ಆಗಿದೆ. ಸೊ ಹಾಗೆಯೇ ನಾವೇನು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಕರ್ನಾಟಕದಲ್ಲಿರೋ ಪ್ರತಿಯೊಂದು ತಾಲೂಕನ್ನು ಕೂಡ ಒಂದೇ ವೇದಿಕೆಗೆ ತರಬೇಕು. ಸೊ ಈ ಮುಖಾಂತರ ದೊಡ್ಡ ದೊಡ್ಡ ನಗರಗಳಲ್ಲಿ ಇರುವಂತಹ ಕಂಪ್ನಿಗಳಲ್ಲಿ ಮತ್ತು ಇಂಡಸ್ಟ್ರಿಗಳಲ್ಲಿ ಯಾವುದೇ ರೀತಿ ಕೆಲಸಗಳು ಖಾಲಿ ಇದ್ರೂ ಕೂಡ ಪ್ರತಿಯೊಂದು ಮನೆ ಮನೆಗೂ ಮಾಹಿತಿಗಳನ್ನ ರೀಚ್ ಮಾಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್ ಆಗಿರ್ತದೆ. ಜೊತೆಗೆ ಇವತ್ತು ಅಗ್ರಿಕಲ್ಚರ್ ಅನ್ನೋದು ತುಂಬಾ ತುಂಬಾ ಸಫರ್ ಪಡ್ತಕ್ಕಿರ್ತಕ್ಕಂಥ ವಲಯ. ಕೃಷಿ ಅದನ್ನು ಕೃಷಿ ಅನ್ನೋದು ಇವತ್ತು ತುಂಬ ಸಂಕಷ್ಟದಲ್ಲಿ ಸಿಲುಕಿದೆ. ಒಂದು ವೇದಿಕೆಗಳನ್ನ Samagra ಮುಖಾಂತರ ನಾವು ಸೃಷ್ಟಿ ಮಾಡಿ ಪರಿಹಾರಗಳನ್ನ ಅಥವಾ ವಿದ್ಯಾವಂತರುಗಳನ್ನ ಅಥವಾ ಸೊ ಯಾರು ಈ ಇಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ ಅವನ್ನೆಲ್ಲ ಒಂದು ವೇದಿಕೆ ಕ್ರಿಯೇಟ್ ಮಾಡಿ ಮಾಹಿತಿಗಳನ್ನ ಕೊಡಿಸುವಂಥ ಕೆಲಸಗಳನ್ನು Samagra ಸಂಸ್ಥೆ ಮಾಡ್ತಿದೆ. ಈ ಕಾರಣಕ್ಕೇ ನಾವು ಕರ್ನಾಟಕದಲ್ಲಿರ್ತಕ್ಕಂತಹ ಪ್ರತಿಯೊಂದು ಹಳ್ಳಿಗಳನ್ನು ಕೂಡ ಒಂದು ವೇದಿಕೆಗೆ ತರಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇದೆ. ಇದ್ರ ಮೂಲಕ ಒಂದು ದೊಡ್ಡ ಬದಲಾವಣೆ ತರುವಂಥ ಕಾರ್ಯಕ್ರಮಗಳನ್ನು Samagra ರೂಪಿಸ್ತಿದೆ. ದಯವಿಟ್ಟು ನೀವಿರ್ತಕ್ಕಂಥ ಗ್ರೂಪ್ಗಳಲ್ಲಿ ನೀವೇನಾದರೂ ಸಮಗ್ರದೊಳಗೆ ಇದ್ದರೆ ವಿದ್ಯಾವಂತರುಗಳನ್ನ ಗ್ರೂಪ್ಗೆ ನೀವು ಆ್ಯಡ್ ಮಾಡಿ, ನಿಮಗೂ ಕೂಡ ಆ್ಯಡ್ ಮಾಡೋ ಆಪ್ಷನ್ನು Samagra ಕೊಟ್ಟಿರ್ತದೆ. ಬಟ್ ಎಲ್ಲರಿಗೂ ಅಲ್ಲಿ ಮೆಸೇಜ್ ಮಾಡೋ ಆಪ್ಷನ್ಗಳು ಕೊಟ್ಟಿಲ್ಲ. ಯಾಕೆ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಎಲ್ಲರೂ ಮೆಸೇಜ್ ಮಾಡೋ ಥರ ಆದರೆ ಕೇವಲ ವಾಟ್ಸಪ್ ಗ್ರೂಪ್ಗಳು ಗುಡ್ ನೈಟು ಗುಡ್ ಮಾರ್ನಿಂಗು ಅಥವಾ ರಾಜಕೀಯ ಸೀಮಿತ ಆಗ್ತವೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಲ್ಲರಿಗೂ ಮೆಸೇಜ್ ಮಾಡೋ ಆಪ್ಷನ್ಗಳು ನಾವು ಕೊಟ್ಟಿಲ್ಲ. ಒಂದು ವೇಳೆ ನೀವು ವಿದ್ಯಾವಂತರಾಗಿ ನಿಮ್ಮ ಕಡೆಯಿಂದನೂ ಸಮಾಜಕ್ಕೆ ಒಂದು ರಾಜಕೀಯ ಅಥವಾ ಯೂಸ್ಲೆಸ್ ಮೆಸೇಜ್ಗಳನ್ನ ಬಿಟ್ಟು ಉಪಯೋಗ ಉಪಯೋಗ ಆಗ್ತಕ್ಕಂತಹ ಮಾಹಿತಿಗಳನ್ನ ನೀವೇನಾದ್ರು ಕೊಡೋರಾದರೆ ನಿಮ್ಮನ್ನು ಕೂಡ ನೀವಿರೋ ಗ್ರೂಪ್ಗಳಲ್ಲಿ ನಿಮ್ಮನ್ನು ಕೂಡ ನಾವು ಅಡ್ಮಿನ್ ಮಾಡ್ತೀವಿ. ಆದರೆ ದಯವಿಟ್ಟು ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಟೆಕ್ನಾಲಜಿಗಳು ಕೇವಲ ಆಡಂಬರಕ್ಕಾಗಿ ಅಥವಾ ರಾಜಕೀಯ ಉದ್ದೇಶದಿಂದಾಗಿ ಅಥವಾ ಸುಮ್ಮನೆ ಏನೋ ಒಂದು ಕೆಲ್ಸಕ್ಕೆ ಬರ್ತಾ ವಿಚಾರಣೆಗಳ ತಾಣಗಳಾಗ್ಬಿಟ್ಟಿದ್ದಾವೆ. ದಯವಿಟ್ಟು ಟೆಕ್ನಾಲಜಿ ಅನ್ನೋದು ತುಂಬ ದೊಡ್ಡ ಮಟ್ಟದ್ದು ಕಾನ್ಸೆಪ್ಟ್ ಅದು. ಅದನ್ನು ಒಳ್ಳೆ ಕೆಲಸಗಳಿಗೆ ನಾವೆಲ್ಲರೂ ಸೇರಿ ಯೂಸ್ ಮಾಡ್ಕೊಬೇಕು. ಸೊ ಹೀಗಾಗಿ ದೊಡ್ಡ ಮಟ್ಟದ ಬದಲಾವಣೆಗಳಾಗಲಿ ಅನ್ನೋದು ಒಂದು ಉದ್ದೇಶದಿಂದ ಈ ಥರ ಗ್ರೂಪ್ಗಳು ಮಾಡಿದ್ದೀವಿ. ಇದು ನಮ್ಮ ಟಾರ್ಗೆಟ್ ಇರೋದು ಟೋಟಲ್ ಕರ್ನಾಟಕದಲ್ಲಿ ಕೋಟ್ಯಾಂತರ ಜನನ ಒಂದು ವೇದಿಕೆಗೆ ತರಬೇಕು ಅಂತ. ಇವತ್ತು ಅಗ್ರಿಕಲ್ಚರಲ್ಲಿ ಮನಸ್ಸು ಪಟ್ಟರೆ ಪ್ರತಿಯೊಬ್ಬ ರೈತರೂ ಕೂಡ ಇವತ್ತು ತಿಂಗಳಿಗೆ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ದುಡ್ಕೊಬೋದು. ಸೊ ಇಲ್ಲಿ ಬೆಳೆಯೋರೇ ನಮ್ಗೆ ಕೈ ಸಿಕ್ಕಿದ ಮೇಲೆ ನಾವು ಯಾಕೆ ಕೊಂಡ್ಕೊ ತಿನ್ನೋಕ್ಕೆ ವಿಷಕಾರಿ ಪದಾರ್ಥಗಳ ಹತ್ರ ಹೋಗ್ತೀವಿ ಅನ್ನೋದು ನಮ್ಗೆ ಇದುವರೆಗೂ ಅರ್ಥ ಆಗಿಲ್ಲ. ಸೊ ಇದ್ರ ಬಗ್ಗೆನೂ ಮಾತಾಡೋಣ. ಇವತ್ತು ಕೆಲಸಗಳು ನಿರುದ್ಯೋಗಗಳನ್ನು ಸಮಸ್ಯೆ ಇರೋದು ಆ್ಯಕ್ಚುಲಿ ಕೆಲಸಗಳಿಲ್ಲ ಅನ್ನೋ ಕಾರಣಕ್ಕಲ್ಲ, ಯಾವ ಕಂಪ್ನಿಗಳಲ್ಲಿ ಕೆಲಸಗಳು ಖಾಲಿ ಇಲ್ಲ ಅನ್ನೋ ವಿಚಾರ ಇಲ್ಲಿ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ಅದು ಆ್ಯಕ್ಚುಲಿ ತುಂಬಾ ದೊಡ್ಡ ಸಮಸ್ಯೆ ಆಗ್ತಿರೋದು ನಿರುದ್ಯೋಗಕ್ಕೆ. ಇಲ್ಲ ಅಂತಂದರೆ ನಾವು ಅದೇ ಮಾತಾಡ್ತಿರ್ತೀವಲ್ಲ, ಸೊ ಬೇರೆ ಬೇರೆ ಕಡೆಯಿಂದೆಲ್ಲ ಬೆಂಗಳೂರುಗಳಲ್ಲಿ ಬೇರೆ ಬೇರೆ ಸ್ಟೇಟ್ಗಳಿಂದ ಬಂದಿದ್ದಾರೆ ಅನ್ನೋದಾದರೆ ನಮ್ಮ ಸ್ಟೇಟವ್ರಿಗೆ ಯಾಕೆ ಕೆಲಸಗಳಿಲ್ಲ? ಸೊ ಇದಕ್ಕೆ ಮೇನ್ ರೀಸನ್ನು ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡೋಕ್ಕೆ ಅಂತಲೇ ನಾವು ಕಂಪ್ನಿಗಳು ಅಥವಾ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ಗಳಿಗೆ ಹೋಗಿ ಅಲ್ಲಿಂದ ದೊಡ್ಡ ಮಟ್ಟದನ್ನು ನಾವು ಕಾಂಟ್ಯಾಕ್ಟ್ ನಂಬರ್ಸ್ಗಳನ್ನ ಬಿಲ್ಡ್ ಮಾಡಿ ಜನಗಳಿಗೆ ಸರ್ವಿಸ್ಗಳು ಕೊಡಬೇಕು, ಉಚಿತವಾಗಿ ಕೊಡಬೇಕು ಅಂತೇಳಿ ಈ ಥರ Samagra ಎಲ್ಲ ಗ್ರೂಪ್ ಮಾಡಿದ್ದೀವಿ. ದಯವಿಟ್ಟು ಕರ್ನಾಟಕ ಜನತೆಯಲ್ಲಿ ಒಂದು ರಿಕ್ವೆಸ್ಟು, ಈ ದೊಡ್ಡ ಮಟ್ಟದಲ್ಲಿ ಬೆಳೆಸುವಂಥ ಕಾರ್ಯಕ್ರಮಗಳು ನಿಮ್ಮದು ಆಗಬೇಕು, ನಮ್ಮ ಜೊತೆಗೆ ನೀವು ಕೈ ಜೋಡಿಸಿ ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಕ್ರಾಂತಿಕಾರಿ ವಿಷಯಗಳನ್ನ ಮಾಡೋಣ. ಕೇವಲ ಎಲ್ಲ ಸಮಸ್ಯೆಗಳಿಗೂ ಹೋರಾಟ ಒಂದೇ ಪರಿಹಾರ ಆಗಲ್ಲ, ತಂತ್ರಜ್ಞಾನಗಳನ್ನ ಯೂಸ್ ಮಾಡಿಕೊಂಡು ಪರಿಹಾರಗಳನ್ನ ನಾವೆಲ್ಲರೂ ಸೇರಿ ಹುಡಿಕೊಳ್ಳೋಣ. Thank you, ಎಲ್ಲರಿಗೂ ಧನ್ಯವಾದಗಳು. Thank you so much.